ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya kannada vlogsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತೊಂದು ಯೂಸ್ಫುಲ್ ಆಗಿರೋ ವಿಡಿಯೋ ಒಟ್ಟಿಗೆ ಬಂದಿದ್ದೀನಿ. ನೀವು ಆಲ್ರೆಡಿ ತಮ್ನೇನಲ್ಲಿ ನೋಡಿರ್ತೀರಾ ಯಾವ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಾನಿವತ್ತು ಪಿಂಪಲ್ಸ್ಗೆ ಒಂದು ಬೆಸ್ಟ್ ಆದಂತಹ ಕ್ರೀಮ್ ಅಂತಲೇ ಹೇಳ್ಬೋದು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಔಟ್ಸೈಡ್ ತುಂಬಾ ಸೌಂಡ್ ಆಗ್ತಿದೆ ಫ್ರೆಂಡ್ಸ್, ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಿಲ್ಲ. ಫ್ರೆಂಡ್ಸ್, ಈ ಆ್ಯಕ್ನೆ ಜೆಲ್ ಪಿಂಪಲ್ಸ್ಗೆ ಒಂದು ಬೆಸ್ಟ್ ಜೆಲ್ ಅಂತಲೇ ಹೇಳ್ಬೋದು. ಪಿಂಪಲ್ಸ್ ಆಗಿರ್ಬೋದು ಅಥವಾ ಆ್ಯಕ್ನೆ ಆಗಿರ್ಬೋದು, ಎಲ್ಲನೂ ಕೂಡ ಈ ಕ್ರೀಮಿಂದ ಕ್ಲಿಯರ್ ಆಗುತ್ತೆ. ಮತ್ತು ನಾನು ಇದನ್ನು ಯೂಸ್ ಮಾಡಿ ಇದರ ರಿಸಲ್ಟ್ ನನಗೆ ಬಂದ ಮೇಲೇ ನಾನು ನಿಮಗೆ ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಬಂದಿರೋದು. ಒಂದು ಫೈವ್ ಇಯರ್ಸ್ ಬ್ಯಾಕ್ ನಾನು ಈ ಕ್ರೀಮನ್ನು ಯೂಸ್ ಮಾಡ್ತಾಯಿದ್ದೆ. ನನಗೆ ಈಗ ಪಿಂಪಲ್ಸ್ ಇಲ್ಲ. ಫೈವ್ ಇಯರ್ಸ್ ಬ್ಯಾಕ್ ತುಂಬಾ ಪಿಂಪಲ್ಸ್ ಆಗೋದು. ನಂದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ನನ್ನ ಫೇಸಲ್ಲಿ ತುಂಬಾ ಪಿಂಪಲ್ಸ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು, ಎಲ್ಲವೂ ಕೂಡ ಇದ್ವು. ನನಗೆ ಈ ಕ್ರೀಮ್ ಬಗ್ಗೆ ಒಬ್ಬರು ಸಜೆಸ್ಟ್ ಮಾಡಿದರು. ನಾನು ಇದನ್ನು ತರಿಸ್ಕೊಂಡು ಈ ಕ್ರೀಮನ್ನ ಯೂಸ್ ಮಾಡಿದೆ. ಒನ್ ಮಂತ್ ಯೂಸ್ ಮಾಡಿದ್ದೀನಿ, ನನಗೆ ಒಳ್ಳೆಯದಾದಂತಹ ರಿಸಲ್ಟ್ ಸಿಕ್ಕಿದೆ. ಹಾಗೆಯೇ ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ನೀವು ನೈಟ್ ಮಲಗುವಾಗ ಚೆನ್ನಾಗಿ ಒಮ್ಮೆ ಫೇಸ್ ವಾಶ್ ಮಾಡಿಕೊಂಡು ನಿಮಗೆ ಯಾವ ಜಾಗದಲ್ಲಿ ಪಿಂಪಲ್ಸ್ ಇರುತ್ತೋ ಆ ಜಾಗಕ್ಕೆ ನೀವು ಇಷ್ಟೇ ಇಷ್ಟು ಜೆಲ್ಲನ್ನು ತಗೊಂಡು ಹಚ್ಕೋಬೇಕಾಗತ್ತೆ. ಮತ್ತು ಹಚ್ಕೊಂಡು ನೀವು ಮಲ್ಕೋಬೋದು. ಯಾವುದೇ ರೀತಿ ಇರಿಟೇಟ್ ಆಗಲ್ಲ, ಯಾಕಂದರೆ ಇದು ಜೆಲ್ ಆಗಿರೋದ್ರಿಂದ ನೀವು ಆರಾಮವಾಗಿ ನಿದ್ದೆ ಮಾಡಬಹುದು. ಮತ್ತು ಇದರ ಪ್ರೈಸ್ ಬಂದು ಒನ್ ಫಿಫ್ಟಿ ರುಪೀಸ್ ಇದೆ. ಫೈವ್ ಇಯರ್ಸ್ ಬ್ಯಾಕು ಇದರ ಪ್ರೈಸು ಸೆವೆಂಟಿ ಫೈವ್ ರುಪೀಸ್ ಇತ್ತು, ಈಗ ಒನ್ ಫಿಫ್ಟಿ ಆಗಿದೆ. ಇದು ನಿಮಗೆ ಎಲ್ಲ ಮೆಡಿಕಲ್ ಶಾಪಲ್ಲಿ ಕೂಡ ಸಿಗತ್ತೆ. ಹಾಗೆ ನೀವು ಈ ಪಿಂಪಲ್ಸ್ಗೆ ಎಷ್ಟೋ ಹೋಮ್ ಮೇಡ್ ಔಷಧಿಯನ್ನು ಮನೆಯಲ್ಲೇ ಮಾಡಿ ಹಚ್ಕೊಳ್ತಾ ಇರ್ತೀರ, ಬಟ್ ಅದು ತುಂಬಾ ನಿಧಾನಕ್ಕೆ ನಿಮಗೆ ರಿಸಲ್ಟನ್ನು ಕೊಡ್ತಾ ಇರುತ್ತೆ. ಅಂಥವ್ರು ನೀವು ಈ ಇದೊಂದು ಕ್ರೀಮನ್ನು ಯೂಸ್ ಮಾಡಿದರೆ ನಿಮ್ಮ ಫೇಸಲ್ಲಿ ಮತ್ತೆ ಪಿಂಪಲ್ಸ್ ಬರಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಯೂಸ್ ಮಾಡಿದ್ದೀನಿ, ನನಗೀಗ ನನ್ನ ಫೇಸಲ್ಲಿ ಪಿಂಪಲ್ಸ್ಗಳು ಇಲ್ಲ. ನಾನು ಇದನ್ನು ನಿಮಗೆ ಹೇಳಬೇಕು ಅಂತ ಇವಾಗ ಈ ಕ್ರೀಮನ್ನು ತರಿಸ್ಕೊಂಡಿರೋದು ಅಷ್ಟೇ. ನೀವು ಡಾಕ್ಟ್ರನ್ನ ಸಜೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ಎಲ್ಲ ಸ್ಕಿನ್ ಟೈಪವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಬೆಸ್ಟ್ ಜೆಲ್ ಅಂತಲೇ ಹೇಳ್ಬೋದು ನೀವು ಇದನ್ನು. ಮತ್ತು ಇದು ನಿಮಗೆ ಒಂದು ಫೈವ್ ಮಂತ್ಸ್ವರೆಗೂ ಈ ಕ್ರೀಮ್ ಬರುತ್ತೆ. ಒನ್ ಫಿಫ್ಟಿ ರುಪೀಸ್ ಕೊಟ್ಟರು ಏನು ತೊಂದರೆ ಇಲ್ಲ ಅನಿಸುತ್ತೆ. ಯಾವ ಜಾಗದಲ್ಲಿ ಪಿಂಪಲ್ಸ್ ಆಗಿದೆಯೋ ಆ ಜಾಗದಲ್ಲಿ ಮಾತ್ರ ಇದನ್ನು ಹಚ್ಕೋಬೇಕಾಗತ್ತೆ. ಇದರಿಂದ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಹಾಗೆ ವೈಟ್ ಹೆಡ್ಸ್ ಆಗಿರ್ಬೋದು, ಮತ್ತು ಫೇಸಲ್ಲಿರುವಂತಹ ಆಯಿಲ್ ಕಂಟೆಂಟ್ ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ಒನ್ ಮಂತ್ವರೆಗೂ ಯೂಸ್ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ಗಳೇ ಸಿಗತ್ತೆ. ಹಾಗೆಯೇ ನೀವು ಯಾವುದಾದ್ರೂ ಪಾರ್ಟಿ ಆಗಿರ್ಬೋದು, ಫಂಕ್ಷನ್ಗಾಗಿರ್ಬೋದು ಹೋಗ್ತಾ ಇರ್ತೀರ, ಆವಾಗ ನಿಮಗೆ ಈ ಕ್ರೀಮು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ನೈಟಲ್ಲಿ ಯೂಸ್ ಮಾಡಿದರೆ ಒನ್ ಆರ್ ಟೂ ಡೇಸಲ್ಲೇ ನಿಮ್ಮ ಪಿಂಪಲ್ಸ್ ಕೂಡ ಮಾಯ ಆಗತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನಾನು ನಾಳೆ ಇನ್ನೊಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಒಟ್ಟಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.